ಹಣಿಬಾರವನ್ನ ಬರೆಯುವಂತ ಶೆಟ್ಟವ್ವ ಅವನ ಕಾಲು ಒತ್ತಳುತ್ತ ಪಾದ ಸೇವೆ ಮಾಡ್ತಿಳಂತ. ನೋಡ್ರಿ ಅಂತ ಭಾಗ್ಯ ರಾವಣ, ಕಾಯ ಭಾಗ್ಯ ರಾವಣ ಅನ್ಸಿ ಏನ ರಾವಣ ವೈಭವ. ಎಲ್ಲರೂ ಹಣೆಬರ ಬರೆಯುವಂತ ಶೆಟ್ಟಿದೇವಿ ಅವನ ಪಾದವನ್ನ ಕಾಲು ಒತ್ತಳುತ್ತ ಅಂತ ರಾವಣ ಒಂದ್ ದಿನ ಮನ್ಕೊಂಡಿದ್ದ. ಏನ್ ಬಂಗಾರ ಮಂಚ ಒಂದ್ ಏನ ವೈಭವ ಬಾಳ ಚಂದ ಇತ್ತು. ಮನ್ಕೊಂಡಿದ್ದ ಶೆಟ್ಟಿ ತಾಯಿ ಕಾಲು ಒತ್ತದು ಬಿಟ್ಟು ಹೊರಗೆ ಹೋಗಿಳು. ನೀವು ಜೊತೆ ಪಟೋಟಿಗೆ ಅಲ್ಲಿ ಏಕದಮ್ ಒಮ್ಮೆ ಹೆಸರಿಕೆ ಆಗಿ ಬಿಟ್ಟು ರಾವಣ ಹತ್ತು ಇತ್ತು ಸುತ್ತ ನೋಡಿದ. ಕಾಲ ಪಾದ ಸೇವೆ ಮಾಡುವಂತ ಯಾವ ಶೆಟ್ಟೆವ ತಾಯಿ ಅಲ್ಲಿಲ್ಲ. ನೋಡ್ದ, ಏ ಶೆಟ್ಟವ ಎಲ್ಲಿ ಹೋಗಿದಿ? ಹೊಟ್ಟೋಗಿ ಹೆಣ್ಮಗಳು ಅವನು ಗಡಬಡಿಸಿ ಹೊಡಿ ಬಂದಳು. ಯಾಕೋ ಏನಾರು ಅಂದಿದ್ದ ನಮ್ಮ ಯಜಮಾನ್ ನಮ್ಮನ್ನೆಲ್ಲ ಇಲ್ಲಿ ಕೆಲ್ಸಕ್ಕೆ ಇಟ್ಕೊಂಡಾವ, ನಾ ಬಿಟ್ಟು ಹೋಗಿದ್ರು. ಯಪ್ಪ ಇಲ್ಲೇ ಉಂಡ್ರಿ, ಇಲ್ಲೇ ಇಲ್ಲ. ಅಲ್ಲ ನನಗ್ ಹೇಳುವ ನೀನ್ ನನ್ನ ಕಾಲು ಒತ್ತು ದುಡ್ಡು ಕೊಟ್ಟು ನಾ ಮನ್ಕೊಂಡಾಗ ಇಳಿದು ಬಿಟ್ಟು ಹೋಗಿದಿ ಅಂದ್ರೆ ಎಲ್ಲಿ ಹೋಗಿದ್ದಿ? ಅವಾಗ ಶೆಟ್ಟೆ ತಾಯಿ ಅಂತಾಳೆ, ಇದೇ ಕೆಲ್ಸಕ್ಕೆ ಹೋಗಿನಿ. ಏ ಹಂಗಿಲ್ಲ ಶೆಟ್ಟಿದೇವಿ, ನನ್ನ ಆಜ್ಞೆ ಇಲ್ಲದ ನೀ ಯಾವಾಗ ಹೋಗಿದ್ದಿ? ಪ್ರಶ್ನೆ ಆಗುತ್ತು. ಅವಾಗ ಶೆಟ್ಟೆ ಏನ್ ಹೇಳೋದಿಲ್ಲ ಇವ್ರ ಮುಂದೆ. ಯಾ ಯಾಕಂದ್ರೆ ಕರೆ ಹೇಳಿದ್ರೆ ಒಮ್ಮೆ ಆಗ್ತದ, ಸುಳ್ಳು ಹೇಳಿದ್ರೆ ಅದಕ್ಕೆ ನಮಗೆ ಜೋಡಿಸ್ಬೇಕಾಗ್ತದ. ಇನ್ ಏನ್ ಹೇಳೋಣ ಹೇಳ ರಾವಣಗ, ರಾವಣ ಮಹಾಪ್ರಭು ನಾ ಎದಕ್ಕೆ ಹೋಗೀನಿ ಅಂತ ಕೇಳಿದ್ರೆ, ಈ ಜಗತ್ತಿನ ಜನ ಎಲ್ಲ ಯಾವಾಗ ಹುಟ್ಟುತ್ತದನೋ ಆವಾಗ ಅವರ ಹಣೆಬಾರವನ್ನ ಬರಿತನ ನಾನ. ಈ ಒಂದು ಕೂಸು ಹುಟ್ಟಿತ್ತು, ಆತರ ಹಣೆಬಾರ ಬರೆಯಾಕ ಹೋಗಿನಿ ಅಂದುಕೊಂಡ ರಾವಣ ಇಳದ ಕೆಳಗ ಜಿಗತ್ ನಿಂತ. ಏ ಸೆಟ್ಟವ, ಇದು ಮಾಡ್ತಿ ಕೆಲಸ ನೀನು? ಹೌದು, ಏನು ಏನು ಮಾಡಲ್ಲ, ಇವ್ರು ಹಣೆಬಾರಲ್ಲ ಬರ್ದಕ್ಕೆ ನಾನು. ಹ್ಮ್ ಹೌದು, ಏ ಬಾಳ ಚಲೋ ಆಯ್ತು. ಆ ಏನ್ ನಮ್ಮ ಸೈನಿಕರು ನೀನ ಬರ್ತೀನಿ, ನಾನ ಬರ್ತೇನು, ಮತ್ತ ನಾನು ಹೆಂಡತಿದ್ರು ನಾನ ಬರ್ತೇನು, ಹಂಗಾದ್ರೆ ನಂದು ನೀನ ಬರ್ದಿರ್ಬೇಕಲ್ಲ, ನಂದ ನಂದು ನೀನ ಬರ್ದಿರ್ಬೇಕಲ್ಲ ಅಂದ ಕ್ಷಣಕ್ಕ ಇಲ್ಲೊಳಗೆ ಅರ್ಧ ಬರ್ತೀನಿ ಹಂಗ ಹೇಳುದು, ಇದ್ರೊಳಗ ತಪ್ಪಿಸ್ಕೋದ್ ಹಂಗ ಇಲ್ಲಿ ಬಲ್ಯಾಗ ಬಿದ್ದಂಗ ಆತು. ಶೆಟ್ಟಿ ಒತ್ತಾಳ ಸಣ್ಣ ಸಣ್ಣ ಧ್ವನಿ ಮಾಡಿ ನೋಡು ನಾನ ಬರ್ತಂತ. ಶೆಟ್ಟವ ನನ್ನ ಹಣೆ ಬರ ನೀನ ಬರ್ತೀಯ ಅಂದ ಕೂಡ ಹೆಂಗ ಹೆಂಗ ಬರ್ತೀಯ ಅಂತ ಊರ್ ಹೇಳೋದೊಳಗ ಮುಂದೆ ಏನೇನಾಯ್ತು ಅಂತ ಊರ್ ಹೇಳ ಏನಾಯ್ತು ಊರ್ ಹೇಳ. ಶೆಟ್ಟವ್ ನೋಡಲು ಮುಂದೆ ಗಾತ್ಲಿರ್ತಾರ ಇದೆಲ್ಲ. ಹನುಮಂತ ಕೊಡಗೆ ಹಾಕಾದು, ಬಸವಣ್ಣ ಎತ್ತಿ ಹಾಕಾದು, ಲಂಕ ಸುಟ್ಟ ಸುಡುಗಾಡು ಯಾಕಾಯ್ತು ಇಲ್ಲಿ ಒಳಗೆ ವಿಷ ಎಂಬತ್ನಾಲ್ಕರಾಗ ಬರ್ದಂತ ಪದ ಇದು.
ಇದೆಲ್ಲ ಮುಂದಿತ್ತು. ಸೀತಾ ತಗೊಂಡು ಬರಾವಿತ್ತು, ರಾಮ ಬೇಡ ಐತಿ ಬಾ ಇವ್ರು ಹೋಗ್ಯಾವಿತ್ತು, ಬೀಳೋದಿತ್ತು, ಹಿಂಗೆಲ್ಲ ಇತ್ತು. ಇನ್ನು ಕರೆ ಕರೆ ಮುಂದೆ ಬಂದ ನಿತ್ತ ನೀ ಇನ್ನ ಇಟ್ಟ ದಿವಸಕ್ಕೆ ಸಾಹಿತ್ಯ ಅಂತ ಹೇಳುದು ಹೆಂಗ? ಯಾರಿಗೆ ಹೇಳಕ್ ಆಗತ್ತಲ್ರಿ? ಆ ಈಗ ನೋಡ, ಅಂತ ದೇವಿ ಜ್ಞಾನಿಗಳು ನಾವು ಎಲ್ಲಿ ಬಿಡು. ಆತ ಆಗಿನ ಕಾಲಕ್ಕೆ ಮಹಾತ್ಮರ ಹಂಗೆಲ್ಲ ಇದ್ರು. ಈಗ ಏನೋ ಕೆಲಸ ಮಾಡ್ತಿರ್ತಾರ, ಏ ಅವ ಏನೋ ಒಳ್ಳೇದು ಮಾಡ್ತಿರ್ತಾರ, ಮುಂದೆ ಹೋಗಿ ಏ ಮಾಡಬೇಡ ಈ ತರ ಬಿಡುದಿಲ್ಲ, ನೀ ಮಾಡಬೇಡ ಅಂದ್ರೆ ಎಷ್ಟು ಸಿಟ್ಟು ಬಂದು ತಾವು ಅದು ಬೇಡ. ಈಗ ಇಲೆಕ್ಷನ್ ಅಂತ ಬರ್ತಾವಲ್ಲ, ಆ ಚುನಾವಣೆ ಎಲೆಕ್ಷನ್ ಅವ್ರು ನಡೆಯುವಂಗ ನಡೆದಿರ್ತದೆ. ಅವ್ರ ಪ್ರಚಾರ ಅವ್ರು ಮಾಡ್ತಿರ್ತಾರೆ, ಇವ್ರ ಪ್ರಚಾರ ಇವ್ರು ಮಾಡ್ತಿರ್ತಾರೆ. ಅಲ್ಲಿ ಹೋಗಿ ನಾವು ಏನ್ ಅನ್ಬೇಕ್ರಿ? ಏ ನಿಮ್ಮದ ಬರ್ತದ್ರಿ ಈ ವರ್ಷ ಅನ್ಬೇಕು ನಾವು. ಬರುವಾತ ಬಿಡುವಾತ ಶಿವನ ಇಚ್ಛೆ ಆದ. ಏ ನಿಮ್ಮದರ್ಲೆ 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 ಅವ್ರಿಗೆ ಹಂಗ ಅನ್ನೋದು, ಇವ್ರಿಗೆ ಹಂಗ ಅನ್ನೋದು, ಎಲ್ಲಾ ಬಿಡ್ಕೊಂಡು ಏ ನೀ ಬೀಳ್ತಿ ಸರಿ ಅಂದ್ರ ಬಿಡ್ತಾನ ಗೊತ್ತ. ನಿಂದ ಕೆಲಸ ಆಗುದು ಹಿಂಗ ಅನ್ನಕ್ ಬರುದಿಲ್ಲ. ಏನ್ ಮಾಡ್ತಾರ ಹೇಳಕ್ ಹಂಗ ಶಕ್ತಿ ತಾಯಿ ವಿಚಾರ ಮಾಡಕತ್ತ, ನೀ ಏಳು ದಿವಸಕ್ಕೆ ಸಾಯ್ತಿ ಅಂದ್ರ ನಾನು ಬಿಟ್ಟಾನೇನ, ಏನ್ ಮಾಡುದಿನ್ನ ವಿಚಾರ ಮಾಡಬೇಕು, ಹೆಂಗ್ ಮಾಡ್ಬೇಕು? ರಾವಣ ಮಹಾಪ್ರಭು ಏನ್ ಹೇಳು, ಏನ್ ಬರ್ತಿ? ನನಗ ಬರ್ಯಾಕಟ್ಟ ಬರ್ತತಿ ಕರೆ ಓದಾಕ ಬರೋದಿಲ್ಲ. ನಂಗ ಬರ್ಯಾಕಟ್ಟ ಬರ್ತತಿ, ನನಗ ಓದಾಕ ಬರೋದಿಲ್ಲ. ಬರ್ಯಾಕಟ್ಟ ಬರ್ತತಿ, ಓದಾಕ ಬರೋದು ಇದು ಅಂತ ಅದೇನದು? ಆ ಸೋಳ ಅನಿಸ್ತ ಆದ್ರೂ ಹೌದಲ್ಲ, ನಂಬಬೇಕು. ಬರ್ಯಾಕಟ್ಟ ಬರ್ತತಿ ನಿನಗೆ? ಹಾ, ಬರ್ಯಾಕಟ್ಟ ಬರ್ತತಿ. ಹಂಗಾದ್ರೆ ನಮ್ಮ ರಾಜ್ಯದೊಳಗ ಯಾರು ಓದುತ್ತಾರೋ ಅವ್ರ ಹೆಸರಲ್ಲಿ ಹೇಳೋಣಗ. ಯಾರ ಹೆಸರು ಹೇಳಿ ಹೇಳ್ತೇನ? ಎಲ್ಲ ನೋಡಿದ್ರ ಇಂದ್ರಾದಿ ದೇವತೆಗಳು ನಿಂತ್ಕೊಂಡು ನೋಡಿದ್ರ ಶೆಟ್ಟ ಯಾರು ಕೈ ಮಾಡಿ ತೋರಿಸ್ತಾರೋ, ಯಾರು ಯಾರಲ್ಲಿ ಮಂಡ ಹಾಕತ್ತಾರೋ ಏನಂತ ನಿಂತು ಬಿಟ್ರು ತೋರಿಸ್ರು. ನಿಮ್ಮ ಮನ್ಯಾಗ ಪಂಚಾಂಗ ಹೇಳ್ತಾನ, ನಾಲ್ಕು ತೆಗೆ ಬ್ರಹ್ಮ ನಾವು ಹೇಳ್ತಾನ ಓದಿ ಯಾವ ಚತುರ್ಮುಖ ಬ್ರಹ್ಮ ಅಂತಾನ. ಏನ್ ಉಳ್ದಂಗ ಆತು ಬಿಟ್ಟಂಗ ಆತು ಏನ್ರಿ ಆಗ್ಲತ್ತ? ಯಾಕ ನನ್ನ ಹೆಸರು ಹೇಳ ಬರ? ಹಾ ಬ್ರಹ್ಮ ಬಾಯಲ್ಲಿ ಬಂದ. ಯಾಕೆಪ್ಪ ನನ್ನ ಹಣಿಬಾರ್ದಾಗ ಶೆಟ್ಟೆ ಬರ್ದಾಳಂತ ಆಕಿಗೆ ಬರ್ಯಾಕ ಅಡ್ಡ ಬರ್ತೈತಿ, ಓದಾಕ ಬರುದಿಲ್ಲ ಅಂತ ನೀವು ಓದಿ ಹೇಳ್ಬೇಕು. ಓದಿ ಹೇಳ್ಬೇಕಂದ್ರ ಅವ ಆ ಕಡೆ ಕಡೆ ನೋಡಿದ, ಹಿಂದೆಲ್ಲ ಗುರ್ತ ಇರ್ತದ, ಮುಂದೆ ಎಲ್ಲ ನೋಲಿ ಆಗೋದಿತ್ತು, ಎಲ್ಲ ತ್ರಾಸ ಆಗೋದಿತ್ತು. ನೋಡಿದ ನೋಡಿ ಅಂತ ನಾ ಇನ್ನೇನು ಹೆಂಗ್ ಹೇಳೋದಿನ್ನ, ನಾನ್ ಹೆಂಗ್ ಹೇಳೋದು? ಅಯ್ಯಪ್ಪ ನಾನೆನ್ನ ನನಗ ಊದಾಕೆಲ್ಲ ಬರ್ತೈತಿ ಖರೆ ಹೇಳಾಕ ಬರೋದಿಲ್ಲ ಅಂದವ.
ಓದಾಕ ಬರ್ತಂತಿ, ಹೇಳಾಕ ಬರೋದಿಲ್ಲ. ಏ ಚಲೋ ಚಲೋ ರಾಮಾಯಣ ಹೇಳಪ್ಪ, ಇದೇನ್ ಬೇಕಂತ ಏನು ಇಲ್ಲಪ್ಪ, ಏನು ನಿಮ್ಮ ರಾಯರ ಗುರುಗಳು ನೀವು ದೊಡ್ಡ, ನಿಮ್ಮ ಚಲೋ ಯಾಕೆ ಬರ್ತೈತೆ? ಬರುದಿಲ್ಲ. ನೋಡಾಕಟ್ಟ ಹೇಳ, ಓದಾಕಟ್ಟ ಬರ್ತತಿ, ಹೇಳಾಕ ಬರೋಲ್ಲ. ಹಂಗಾದ್ರೆ ಹಂಗೆ ನನಗೆ ಗುರ್ತಾಗ್ಬೇಕ್ರಿ, ಏನ್ ಮಾಡ್ಬೇಕು? ನಿನಗ ತೋರ್ಸ್ಬೇಕು ನಾನ ಅಂತ ತೋರ್ಸಾಕ್ ಬರ್ತೈತಿ ನನಗ. ಬಂಗಾರ ಇಲ್ಲಿ ಹೋಗ, ಯಾವ ಏನ್ ನಕ್ಷೆದಾವು, ಚಿತ್ರದಾವು, ಏನ್ ಗೊಂಬೆದಾವು, ಏನೋ ತೋರ್ಸಕ್ಕಿವ ಆಗ ಹೋಗೋಣ ಅಂತ ಹೇಳಿದ್ರ ಯಾವ ಬ್ರಹ್ಮ ರಾವಣ ತಗೊಂಡು ನಡ್ತಾ ಇದ್ದಾನ. ಅತಳ ತತಳ ಸುತಳ ತಳಾತಳ ರಸಾತಳ ಪಾತಾಳ ತಕ ಹೋಗಿ ನರಕ ಲೋಕಿತ್ತು. ಆ ನರಕ ಲೋಕಕ್ಕೆ ರಾವಣನ ತಗೊಂಡು ಹೋದ ಯಾರೋ ಬ್ರಹ್ಮ. ಆ ನರಕ ಲೋಕದಾಗ್ರಿ ಏನ್ ಬಾಳ ಚಂದ ಇರ್ತದ, ಕೀರ್ತನ ಬಾಜ ನಡೆದಿರ್ತದ ಅಲ್ಲಿ. ಏನೂ ಇಲ್ಲ, ಬರೇ ಹೊಡೆದು ಹೊಡೆದು ಕೊಲ್ಲುದು. ಏನ್ ಎಂತ ತ್ರಾಸ್ರಿ, ಚಟ್ಟದ ಚೀರ್ತಿತ್ತು, ಎಂತ ತ್ರಾಸ, ಬಹಳ ಜನದ ತ್ರಾಸ. ಅಂತ ನೋಡಿದ ರಾವಣ, ಏ ಬ್ರಹ್ಮ ಇಲ್ಲಾಕಪ್ಪ ನೋಡಿ ಯಪ್ಪ, ತೋರಿಸ್ಬೇಕಾಗಿತ್ತು ನಿನ್ನ. ಅದಕ್ಕಾಗಿ ಇವರೆಲ್ಲ ಯಾರು? ಇವರು ಹಿಂದಿನ ಜನ್ಮದಾಗ ಪಾಪ ಕೃತ್ಯಗಳನ್ನ ಮಾಡ್ಯಾರ, ಪುಣ್ಯ ಒಟ್ಟ ಮಾಡಿಲ್ಲ, ಅದಕ್ಕಾಗಿ ನರಕ ಲೋಕದಾಗ ಹೋದಾರ. ಇವ್ರೇನು ಮಾಡ್ಯಾರ? ಮಂದಿನ ಬಡ್ದಾರು, ಮಂದಿನ ಹೊಡೆದಾರು, ಕೊಲೆ ಮಾಡ್ಯಾರು, ಆ ಮಂದಿ ಕಡೆ ದುಡ್ಡು ತಗೊಂಡಾರು. ಆ ಹಿಂಗ್ಯಾಕೆ ಮಾಡ್ಬೇಕಾಗಿತ್ತು ಅಂತೇಳಿ ರಾವಣ ಅಂತಾನ ಅವನು. ಏನು ಸುಲಭ ಅದಕ್ಕೆ ಗೊತ್ತಿದ್ದಿಲ್ಲ ನಾವು, ಹಿಂಗ್ಯಾಕೆ ಮಾಡ, ಏನ್ ಆಮೇಲಪ್ಪ ಹಿಂಗ್ ಮಾಡ್ಯಾರು? ಹಂಗ ಹಂಗ ಕೈ ಹಿಡಿದ ಎಳ್ಕೋತ ರಾವಣ ಯಾವ ಬ್ರಹ್ಮ ಹೋದ ಹೋದ ಹೋಗಿ ರಾವಣ ಅಲ್ಲಿ ಒಂದು ಕೊಲೆ ಇತ್ತು. ಕೊಲೆದಾಗ ಕೊಲೆ ಮುಂದೆ ನಿಲ್ಲಿಸಿದ. ಹೋಗಿ ಬಾಗಲ ತೆಗಿ ಅಂತ ಹೇಳಿದ ರಾವಣ. ರಾವಣ ಹೋಗಿ ಅವಾಗ ಕೊಲೆ ಬಾಗಲ ತೆಗೆದ್ಲ. ಅವಾಗ ಎರಡು ಕೈ ಒಂದು ಕುರ್ಚದ ಮ್ಯಾಲ ಎರಡು ಕೈಯ ಕಾಲ ಕಟ್ಟಿ ನಾಲ್ಕು ಮಂದಿ ರಾಕ್ಷಸರು ದೈತ್ಯರು ಬಡಿತಾರ. ಅವನು ನೋಡಿದ ರಾವಣ, ಏನು ಬಡಿತರು, ರಕ್ತ ಕಿಮ ಹರಿತಿತ್ತು. ಈ ಬ್ರಹ್ಮ ಇಲ್ಯಾಕ ತಗೊಂಡು ಬಂತು? ಏನು ನೀ ಯಾರ ಯಪ್ಪ, ನೀ ಯಾರು ಅಂತ ರಾವಣ ಯಾರು ಕೇಳಿದ್ರಿ? ಆ ಕುತ್ತಂತ ಮನುಷ್ಯನನ್ನ ಕೇಳಿದ. ಕುತ್ತಂತವನು ಕೇಳ್ತಾನ. ಆವಾಗ ಆ ಕುತ್ತಂತ ಎಷ್ಟು ಬಡಿತರು ಹೊಡಿತರು, ಕೈಯ ಕಾಲ ಕಟ್ಟರು. ಆ ಕುರ್ಚದ ಮೇಲೆ ಕುತ್ತಂತ ಮನುಷ್ಯ ಯಾರು ಅಂದ ಕ್ಷಣಕ್ಕೆ, ಬಾ ನಾನು ಭಸ್ಮಾಸುರ, ನಾ ಭಸ್ಮಾಸುರ ಅಂದವ. ಏ ಭಸ್ಮಾಸುರ, ಇಲ್ಯಾಕೆ ಬಂದು ಏನ್ ಮಾಡಿದ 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 ಬಾರದ ಪಾಪ ಮಾಡ್ನಿ, ಜಗತ್ ಮಾತಾ ಆಗಿರ್ತಕ್ಕಂತ ಪಾರ್ವತಿ ಮ್ಯಾಲ ಮನಸ್ಸು ಮಾಡಿ ನಾ ಎಲ್ಲ ಈ ರೀತಿ ಆಗಿ ವಿಷ್ಣು ದೇವ ಬಂದ ಏನ್ ಮಾಡಿದ, ನನ್ನನ್ನ ಆ ತನ್ನ ತಾಣ ಸುಡಾಕ ಹಚ್ಚಿ ಆ ಪಾಪದ ಕೃತ್ಯ ಹೋಗಿಸು ಸಂಬಂಧ ಈ ಜಾಗದಾಗ ನಾ ಕೊತ್ತುನು. ಅವಾಗ ರಾವಣ ಅಂದ, ಏನಪ್ಪಾ ಹಿಂಗೆಲ್ಲ ಮಾಡ್ಬೇಕೇನು? ದೇವತೆ ಹ್ಮ್ ಪಾರ್ವತಿ ಅಂದ್ರೆ ಸಾಮಾನ್ಯ ಅಲ್ಲ, ಸಾಕ್ಷಾತ್ ದೇವತೆ ಹೇಳ್ತಾನ. ಇವ ಮುಂದೆ ಏನ್ ಮಾಡವದಾನ?
ಅದಾನ, ಆದ್ರೂ ಕೂಡ ಗುರುತಿಲ್ಲ. ಮುಂದೆ ಕೂತಂತ ಅಂತ ಆದ್ರೂ ಇಟ್ಟೆಲ್ಲ ಪಾಪ ಮಾಡಿದ್ವಿ, ಇದ ದೊಡ್ಡ ತಪ್ಪು ಮಾಡಿದ್ವಿ. ಭೇದ ರಾವಣ ಭೇದ ಯಾರನ್ರಿ? ಆ ಭಸ್ಮಾಸುರನ ಭೇದ. ಯಾಕೆ ಕೆಲಸ ಹೇಳ್ಕೊಟ್ಟು ಸಮಯ ಇಲ್ಲ, ಅದಕ್ಕೆ ಮಧ್ಯಂತರ ಚರಣ ತಗುವಂತ ಸ್ವಲ್ಪ ಸಮಯ ಅದ. ರಾವಣ ಭೇದ ಯಾರನ್ನ? ಭಸ್ಮಾಸುರನ. ಭಸ್ಮಾಸುರ ಇರಾನ್ ಬಿಡ, ಏನ್ರಿ ಆಪಾದ ಕರೆ ಇನ್ನ ಇವ್ರು ಎರಡು ದಿವಸ ಬೈತಾರ ಕೇಳಿದೆ. ಇವ್ರು ಎರಡು ದಿವಸ ಬಿಡ್ಯಾವದಾರು. ಈ ಜಾಗ ಯಾವಾಗ ನೀ ಕುಲ್ಲ ಮಾಡ್ತಿ, ನೀನು ಲೋಕಕ್ಕೆ ರಾಜ ಆಗಿ ಹೋಗ್ತೀನಿ, ನಾ ಇದು ಶಿಕ್ಷೆ ಯಾವಾಗ ಕಡಿಮೆ ಆಗ್ತದ ಅಂತ. ಯಾಕೆ ವರ್ಷ ಇರ್ತಾವ, ಮೂರ್ ವರ್ಷ, ಐದು ವರ್ಷ, ಹತ್ತು ವರ್ಷ ಹಿಂಗಿರ್ತಾವ. ನೀ ಈ ಶಿಕ್ಷೆ ಏನ ನರಕ ಲೋಕದೊಳಗ ಅನುಭವಿಸ್ತಲ್ಲ, ಈ ಒಂದ ನರಕ ಯಾವಾಗ ಬರ್ತತಿ ಅಂದ ಕಾಲಕ್ಕ ಆ ಭಸ್ಮಾಸುರ ಹೇಳ್ತಾನ, ಯಾಮರಪ್ಪ ಒಬ್ಬ ಭೂಲೋಕದಾಗ ಲಂಕಾಪತಿ ಅಂತ ರಾವಣ ಅಂತ ಒಬ್ಬ ಅಂತ, ಅವ ಬಾಂದ್ ಕೋಟಾವ ಅಂತ ನಾ ಯಾವ ಅಂತ. ಅವಾಗ ಅವಂತಾನ.